ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ನಾರದ ಪುರಾಣದ ಪ್ರಕಾರ ಮೂರು ಪ್ರಕಾರದ ಸೋಮವಾರ ವ್ರತಗಳಿವೆ. ಸೋಮವಾರ ವ್ರತ, ಸೋಲಹ ಸೋಮವಾರ ವ್ರತ ಮತ್ತು ಶ್ರಾವಣ ಸೋಮವಾರದ ವ್ರತ. ಈ ಎಲ್ಲ ಸೋಮವಾರದ ವ್ರತಗಳ ವಿಧಿವಿಧಾನವು ಒಂದೇ ಥರ ಇರುತ್ತದೆ. ಆದರೆ ಸೋಲಹ ಸೋಮವಾರದ ವ್ರತ ಸ್ವಲ್ಪ ವಿಭಿನ್ನವಾಗಿದೆ. ಸೋಲಹ ಸೋಮವಾರದ ವ್ರತವನ್ನು ನೀವು ಮಾಡುವುದಾದರೆ ಈ ಶ್ರಾವಣ ಮಾಸದಿಂದಲೇ ಪ್ರಾರಂಭಿಸಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತದೆ ಮತ್ತು ಸುದೀರ್ಘ ಫಲವನ್ನು ಪಡೆಯುತ್ತೀರಿ. ಅಷ್ಟೇ ಅಲ್ಲದೆ ದೇವಿ ಸತಿಯೂ ಸಹ ಈ ವ್ರತವನ್ನು ಮಾಡಿದ್ದಳು. ಪ್ರತಿ ಜನ್ಮದಲ್ಲೂ ಸಹ ಶಿವನನ್ನು ಪತಿಯಾಗಿ ಪಡೆಯಲು ಈ ವ್ರತವನ್ನು ಮಾಡಿದ್ದಳು. ಶ್ರಾವಣ ಸೋಮವಾರದ ವ್ರತವನ್ನು ಎಲ್ಲರೂ ಮಾಡಬಹುದು. ಅವಿವಾಹಿತ ಮಹಿಳೆಯರು ಒಳ್ಳೆಯ ಪತಿಗಾಗಿ, ವಿವಾಹಿತ ಮಹಿಳೆ ಸುಖವಾದ ವೈವಾಹಿಕ ಜೀವನಕ್ಕಾಗಿ ಮತ್ತು ಪುರುಷ ಜೀವನದಲ್ಲಿ ಸುಖ ಮತ್ತು ಶಾಂತಿಗಾಗಿ ಈ ವ್ರತವನ್ನು ಮಾಡುತ್ತಾರೆ. ಆದರೆ ವ್ರತದ ನಿಯಮವನ್ನು ಪಾಲಿಸುವುದೂ ಸಹ ಅಷ್ಟೇ ಮುಖ್ಯ. ಶ್ರಾವಣ ಸೋಮವಾರದ ದಿನ ಬೆಳಿಗ್ಗೆ ಬೇಗನೆ ಎದ್ದು ದೇಹ ಶುಚಿ ಮಾಡಿಕೊಂಡು ಶುದ್ಧ ಬಟ್ಟೆ ಧರಿಸಬೇಕು. ಆದರೆ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ಬಟ್ಟೆ ಧರಿಸಬಾರದು. ಶಿವಲಿಂಗದ ಮುಂದೆ ಕುಳಿತು ಮನಸ್ಸಿನಲ್ಲಿ ವ್ರತದ ಸಂಕಲ್ಪ ಮಾಡಿಕೊಳ್ಳಬೇಕು. ಈ ದಿನದಂದು ನಾನು ಶಿವನ ವ್ರತ ಮಾಡುತ್ತೇನೆ ಮತ್ತು ಶಿವನನ್ನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿಕೊಳ್ಳಬೇಕು. ಸೋಮವಾರದ ದಿನ ಒಂದು ಹೊತ್ತು ಮಾತ್ರ ಅನ್ನ ಗ್ರಹಿಸಬೇಕು, ಅದು ಸಹ ಸೂರ್ಯಾಸ್ತದ ನಂತರ. ಇದನ್ನು ಮಾಡಲು ಸಾಧ್ಯವಾಗದೇ ಇರುವವರು ಹಾಲು, ಹಣ್ಣು, ಹಂಪಲು ಗ್ರಹಿಸಬಹುದು. ಶಿವನ ಪೂಜೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೂವು, ಬಿಲ್ವಪತ್ರೆ, ಭಸ್ಮ, ಹಸಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಗಂಗಾಜಲ, ಕರ್ಪೂರ, ಅಗರಬತ್ತಿ ಹಾಗೂ ನೈವೇದ್ಯಕ್ಕಾಗಿ ಹಣ್ಣು ಹಂಪಲುಗಳು ಮತ್ತು ಹಾಲಿನಿಂದ ಮಾಡಿದ ಸಿಹಿ ತಿನಿಸುಗಳು. ಇನ್ನೊಂದು ಮುಖ್ಯವಾದ ವಿಷಯವೆಂದರೆ ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ಹೂವನ್ನು ಶಿವನಿಗೆ ಅರ್ಪಿಸಬಾರದು. ನೀಲಿ ಬಣ್ಣದ ಹೂವು ಅಥವಾ ಬಿಳಿ ಬಣ್ಣದ ಹೂವುಗಳು ಶಿವನಿಗೆ ಪ್ರಿಯವಾದದ್ದು. ಪೂಜಾ ಮಾಡುವ ವಿಧಾನ: ಚಿಕ್ಕದಾದ ಒಂದು ಶಿವಲಿಂಗವನ್ನು ತೆಗೆದುಕೊಳ್ಳಿ. ಅದನ್ನು ಒಂದು ಅಭಿಷೇಕ ಮಾಡುವ ತಟ್ಟೆಯಲ್ಲಿಟ್ಟು ಹಸಿ ಹಾಲಿನಿಂದ ಅಭಿಷೇಕವನ್ನು ಮಾಡಿ. ಮೊಸರಿನಿಂದ, ತುಪ್ಪದಿಂದ ಹಾಗೂ ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡುವಾಗ ಪಂಚಾಕ್ಷರ ಮಂತ್ರವಾದ ಓಂ ನಮಃ ಶಿವಾಯ ಎಂದು ಜಪ ಮಾಡುತ್ತಾ ಏಕಾಗ್ರತೆಯಿಂದ ಮಾಡಬೇಕು.
ನಂತರ ಗಂಗಾಜಲದಿಂದ ಅಭಿಷೇಕ ಮಾಡಬೇಕು. ತದನಂತರ ಶಿವಲಿಂಗವನ್ನು ಮಂದಹಾಸದ ಮೇಲೆ ಇರಿಸಿ ಭಸ್ಮ ಹೂಗಳಿಂದ ಅಲಂಕಾರ ಮಾಡಿ ಹಾಗೂ ತಪ್ಪದೆ 108 ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ಅಷ್ಟೊಂದು ಬಿಲ್ವಪತ್ರೆ ಸಿಗದೇ ಇದ್ದರೆ ಕನಿಷ್ಠ ಪಕ್ಷ 8 ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ತದನಂತರ ದೀಪ ಹಚ್ಚಿ ಅಗರಬತ್ತಿ ಮತ್ತು ಕರ್ಪೂರದಿಂದ ಬೆಳಗಬೇಕು. ನಂತರ ನೈವೇದ್ಯವನ್ನು ಸಮರ್ಪಿಸಿ ಶಿವನ ಸಹಸ್ರನಾಮಾವಳಿಯನ್ನು ಜಪಿಸಬೇಕು. ಪೂಜಾ ವಿಧಿವಿಧಾನವನ್ನು ನೆರವೇರಿಸಿದ ನಂತರ ಮನೆಯವರೆಲ್ಲರೂ ಕುಳಿತು ಶ್ರಾವಣ ಸೋಮವಾರದ ವ್ರತದ ಕಥೆಯನ್ನು ಕೇಳಲೇಬೇಕು. ಈ ಕತೆ ಕೇಳದಿದ್ದರೆ ವ್ರತ ಪೂರ್ಣಗೊಳ್ಳುವುದಿಲ್ಲ. ಬನ್ನಿ ಶ್ರಾವಣ ಸೋಮವಾರದ ಕತೆ ಕೇಳೋಣ. ಒಂದು ಊರಿನಲ್ಲಿ ತುಂಬಾ ಶ್ರೀಮಂತನಾದ ಸಾಹುಕಾರನಿದ್ದ. ಅವನು ಒಬ್ಬ ಶಿವಭಕ್ತ. ಅವನಿಗೆ ಅಷ್ಟ ಐಶ್ವರ್ಯ ಎಲ್ಲವೂ ಇದ್ದರೂ ಒಂದು ನೋವು ಕಾಡುತ್ತಲೇ ಇತ್ತು. ಅವನಿಗೆ ಸಂತಾನ ಭಾಗ್ಯವಿರಲಿಲ್ಲ. ಇದರಿಂದಾಗಿ ಹಗಲು ರಾತ್ರಿ ಇದೇ ಯೋಚನೆಯಲ್ಲಿ ಇರುತ್ತಿದ್ದ. ಪುತ್ರ ಸಂತಾನಕ್ಕಾಗಿ ಸಾಹುಕಾರ ಪ್ರತಿ ಸೋಮವಾರದ ಶಿವನ ವ್ರತವನ್ನು ಮಾಡುತ್ತಿದ್ದ ಮತ್ತು ಶಿವನ ದೇವಾಲಯಕ್ಕೆ ಹೋಗಿ ಎಲ್ಲ ತರಹದ ಪೂಜೆಗಳನ್ನು ಮಾಡುತ್ತಿದ್ದ. ಇದನ್ನು ನೋಡಿದ ದೇವಿ ಪಾರ್ವತಿಯು ಶಿವನಿಗೆ ಹೇಳುತ್ತಾಳೆ, ಸ್ವಾಮಿ, ಈ ಮನುಷ್ಯ ನಿಮ್ಮ ಪರಮಭಕ್ತ. ನಿಮ್ಮ ಪೂಜೆ ವ್ರತ ತುಂಬ ಶ್ರದ್ಧಾಭಕ್ತಿಯಿಂದ ಮಾಡುತ್ತಾನೆ. ನೀವು ಅವನಿಗೆ ಬೇಕಾದ ವರವನ್ನು ನೀಡಬಹುದಲ್ಲವೇ? ಆಗ shiva ಈ ರೀತಿಯಾಗಿ ಹೇಳುತ್ತಾನೆ, ದೇವಿ ಪಾರ್ವತಿ, ಇದು ಕರ್ಮ ಪ್ರಪಂಚ. ಅಂದರೆ ರೈತ ಹೊಲದಲ್ಲಿ ಯಾವ ಬೀಜ ಬಿತ್ತುತ್ತಾನೋ ಅದೇ ರೀತಿಯಾದ ಬೆಳೆ ಬೆಳೆಯುತ್ತಾನೆ. ಅದೇ ರೀತಿ ಅವರ ಕರ್ಮದ ಪ್ರಕಾರ ಅವರಿಗೆ ಫಲ ಸಿಗುತ್ತದೆ. ಒಳ್ಳೆಯ ಕರ್ಮ ಮಾಡಿದ್ದರೆ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತದೆ. ಆಗ ಪಾರ್ವತಿ ದೇವಿಯು ಹೇಳುತ್ತಾಳೆ, ನಿಮ್ಮ ಭಕ್ತ ನಿಮ್ಮ ಎಲ್ಲ ವ್ರತ ಪೂಜೆ ಶ್ರದ್ಧೆಯಿಂದ ಮಾಡುತ್ತಿರುವಾಗ ನೀವು ಅವನ ದುಃಖವನ್ನು ಹರಿಸದಿದ್ದರೆ ಭೂಲೋಕದಲ್ಲಿ ನಿಮ್ಮನ್ನು ಆರಾಧಿಸುವುದನ್ನು ಯಾಕೆ ಮಾಡಬೇಕು? ದಯಮಾಡಿ ಅವನಿಗೆ ಅವನ ಇಷ್ಟಾರ್ಥವನ್ನು ಅನುಗ್ರಹಿಸಿ. ಆಗ shiva ಹೇಳುತ್ತಾನೆ, ದೇವಿ, ಅವನ ಆಸೆ ಪುತ್ರ ಸಂತಾನ ಭಾಗ್ಯ. ನಾನು ಅವನಿಗೆ ಅನುಗ್ರಹಿಸಿದರೂ ಸಹ ಆ ಮಗು ಅಲ್ಪ ಆಯು ಆಗಿರುತ್ತದೆ. ಅಂದರೆ 12 ವರ್ಷಗಳ ಕಾಲ ಮಾತ್ರ ಬದುಕಿರುತ್ತದೆ. ಪಾರ್ವತೀ ದೇವಿ ಮತ್ತೆ ಶಿವನನ್ನು ಒತ್ತಾಯಿಸತೊಡಗಿದಳು. ಆಗ shiva ಒಪ್ಪಿಕೊಂಡು ಸಾಹುಕಾರನಿಗೆ ಪುತ್ರ ಸಂತಾನ ಭಾಗ್ಯವನ್ನು ಅನುಗ್ರಹಿಸಿದರು. ಮತ್ತು shiva ಸಾಹುಕಾರನಿಗೆ ಅಲ್ಪಾಯು ಪುತ್ರನ ಬಗ್ಗೆ ಸೂಚನೆ ನೀಡಿದ್ದರು. ಆಗ ಸಾಹುಕಾರ ಮೌನವಾಗಿ ಸತ್ಯವನ್ನು ಸ್ವೀಕರಿಸಿದನು. ದಿನನಿತ್ಯದಂತೆ ತನ್ನ ಕಾರ್ಯಗಳಲ್ಲಿ ನಿರತನಾದನು. ಕಾಲ ಕಳೆದಂತೆ ಸಾಹುಕಾರನ ಪತ್ನಿ ಗರ್ಭವತಿಯಾದಳು. 9 ತಿಂಗಳ ನಂತರ ಒಂದು ಸುಂದರವಾದ ಮಗುವಿಗೆ ಜನ್ಮ ನೀಡುತ್ತಾಳೆ. ಆಗ ಸಾಹುಕಾರ ಮಾತ್ರ ಹಿಗ್ಗದೆ ಕುಗ್ಗದೆ ಜೀವನ ನಡೆಸುತ್ತಿರುತ್ತಾನೆ. ಆದರೆ ಆ ಮಗುವಿನ ಆಯು ಕುರಿತ ರಹಸ್ಯವನ್ನು ಯಾರ ಬಳಿಯೂ ಹಂಚಿಕೊಂಡಿರಲಿಲ್ಲ. ಆ ಮಗು ಬೆಳೆದು 11 ವರ್ಷದ ಬಾಲಕನಾದ. ವಿವಾಹ ವಿಚಾರವಾಗಿ ಅವನ ತಾಯಿ ಸಾಹುಕಾರನ ಬಳಿ ಹೇಳಿದಳು. ಆಗ ಸಾಹುಕಾರ, ಅವನು ಇನ್ನೂ ಚಿಕ್ಕ ಬಾಲಕ, ಅವನ ವಿದ್ಯಾಭ್ಯಾಸಕ್ಕಾಗಿ ಅವನನ್ನು ಕಾಶಿಗೆ ಕಳಿಸುತ್ತಿದ್ದೇನೆ ಎಂದು ಸಾಹುಕಾರ ಹೇಳಿದ ಮತ್ತು ಅವನ ಸೋದರ ಮಾವನ ಜೊತೆಗೆ ಕಳಿಸಲು ನಿರ್ಧರಿಸಿದನು. ಕಾಶಿಗೆ ಹೋಗುವ ದಾರಿಯಲ್ಲಿ ಎಲ್ಲಿ ಹೋಮ ಹವನ ನಡೆಯುತ್ತಿರುತ್ತದೆಯೋ ಅಲ್ಲಿ ನಿಂತು ಅಲ್ಲಿಯ ಬ್ರಾಹ್ಮಣರಿಗೆ ಭೋಜನದ ವ್ಯವಸ್ಥೆ ಮಾಡಿ ಅವರಿಗೆ ಭೋಜನ ಬಡಿಸಿ ತದನಂತರ ನೀವು ಮುಂದಿನ ಯಾತ್ರೆಯನ್ನು ಪ್ರಾರಂಭಿಸಿ ಎಂದ ಸಾಹುಕಾರ. ಅದೇ ರೀತಿಯಾಗಿ ಆ ಬಾಲಕ ಮತ್ತು ಅವನ ಮಾವ ಹೊರಟರು. ಕಾಶಿಗೆ ಹೋಗುವ ಮಾರ್ಗದಲ್ಲಿ ಒಂದು ಊರಿನಲ್ಲಿ ರಾಜಕುಮಾರಿಯ ವಿವಾಹ ಸಿದ್ಧವಾಗಿತ್ತು. ಒಂದು ವಿಷಾದದ ವಿಚಾರವೆಂದರೆ ರಾಜಕುಮಾರಿಯನ್ನು ವಿವಾಹವಾಗುತ್ತಿದ್ದ ರಾಜಕುಮಾರನಿಗೆ ಒಂದು ಕಣ್ಣು ಕಾಣಿಸುತ್ತಿರಲಿಲ್ಲ. ಹೀಗಾಗಿ ವರನ ತಂದೆ ತುಂಬಾ ಚಿಂತಿತನಾಗಿದ್ದ. ವರನ ಒಂದು ಕಣ್ಣು ಕಾಣುವುದಿಲ್ಲ ಎಂದರೆ ರಾಜಕುಮಾರಿ ವಿವಾಹವನ್ನು ನಿರಾಕರಿಸಬಹುದು ಎಂದು ಆತಂಕದಲ್ಲಿದ್ದ. ಆಗ ಸಾಹುಕಾರನ ಮಗನನ್ನು ನೋಡಿದ ಆ ವರನ ತಂದೆ ಬಾಲಕನ ಮಾವನಿಗೆ ಈ ಕುರಿತಾಗಿ ಹೇಳಿದ. ವಿವಾಹದ ಕೆಲವು ಶಾಸ್ತ್ರಗಳನ್ನು ನಿಮ್ಮ ಬಾಲಕ ನಡೆಸಿಕೊಟ್ಟರೆ ಒಳ್ಳೆಯದಾಗುತ್ತದೆ. ಆಗ ಬಾಲಕನ ಮಾವ ಒಪ್ಪಿಕೊಂಡ. ನಂತರ ಈ ಬಾಲಕನನ್ನು ವರನ ವೇಷಭೂಷಣಗಳೊಂದಿಗೆ ಅಲಂಕಾರ ಮಾಡಿದರು. ಕೆಲವೊಂದು ಶಾಸ್ತ್ರಗಳು ನಡೆದವು. ಕೊನೆಯದಾಗಿ ಮಾಂಗಲ್ಯಧಾರಣೆ. ಆಗ ಮತ್ತೆ ಆ ವರನ ತಂದೆ ಬಂದು ಇನ್ನುಳಿದ ಶಾಸ್ತ್ರಗಳನ್ನೂ ಸಹ ನೀವೇ ಮಾಡಿಕೊಡಿ ಎಂದು ಬೇಡಿಕೊಂಡರು. ನಿಮಗೆ ಎಷ್ಟು ಹಣ ಬೇಕೋ ಅಷ್ಟು ಕೊಡುತ್ತೇನೆ ಎಂದ ಆ ವರನ ತಂದೆ. ಆಗ ಬಾಲಕನ ಮಾವ ಒಪ್ಪಿಕೊಂಡ. ಹಾಗಾಗಿ ಅಚ್ಚುಕಟ್ಟಾಗಿ ವಿವಾಹವೂ ಪೂರ್ಣವಾಯಿತು. ಬಾಲಕ ರಾಜಕುಮಾರಿಯ ವಸ್ತ್ರದ ಮೇಲೆ ಈ ರೀತಿಯಾಗಿ ಬರೆದಿದ್ದ: ನಿಮ್ಮ ವಿವಾಹ ನನ್ನ ಜೊತೆಯಾಗಿದೆ. ನಾನು ಓದುವುದಕ್ಕಾಗಿ ಕಾಶಿಗೆ ಹೊರಟಿರುವೆ. ನಿಮ್ಮ ಪತಿಯಾಗಿ ಬರುವ ರಾಜಕುಮಾರನಿಗೆ ಒಂದು ಕಣ್ಣು ಕಾಣುವುದಿಲ್ಲ. ಇದನ್ನು ತಿಳಿದ ರಾಜಕುಮಾರಿ ರಾಜಕುಮಾರನೊಂದಿಗೆ ಹೊರಡಲು ನಿರಾಕರಿಸಿದಳು. ಇವನು ನನ್ನ ಪತಿಯಲ್ಲ, ನನ್ನ ವಿವಾಹ ಇವನೊಂದಿಗೆ ಆಗಿಲ್ಲ.
ಈ ಎಲ್ಲ ವಿಷಯ ತಿಳಿದ ರಾಜಕುಮಾರಿಯ ತಂದೆ ತಾಯಿ ಮಗಳನ್ನು ಆ ರಾಜಕುಮಾರನೊಂದಿಗೆ ಕಳಿಸಲಿಲ್ಲ. ಸಾಹುಕಾರನ ಮಗ ಮತ್ತು ಮಾವ ಕಾಶಿಯನ್ನು ತಲುಪಿದರು. ಬಾಲಕ ತನ್ನ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿದನು. ಹಾಗೆ ಯಜ್ಞಗಳನ್ನು ಮಾಡುತ್ತಿದ್ದರು. ಹಾಗೆ ದಿನ ಕಳೆದವು. ಬಾಲಕನ 12ನೇ ವರ್ಷದಂದು ಒಂದು ಮಹಾಯಜ್ಞವನ್ನು ಆಯೋಜಿಸಿದ್ದರು. ಬಾಲಕ ಅವನ ಮಾವನಿಗೆ ಹೇಳುತ್ತಾನೆ, ಇಂದು ನನ್ನ ಆರೋಗ್ಯ ಸರಿ ಇಲ್ಲ. ಆಗ ಮಾವ ಹೇಳುತ್ತಾನೆ, ಸರಿ ಹೋಗು, ಒಳಗಡೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೋ ಎಂದರು. ಆ ಬಾಲಕ ಒಳಗೆ ಹೋಗಿ ವಿಶ್ರಾಂತಿಸುತ್ತಿದ್ದಾಗ ಆ ಬಾಲಕನ ಪ್ರಾಣ ಹಾರಿ ಹೋಗಿತ್ತು. ಇದನ್ನು ನೋಡಿದ ಮಾವನಿಗೆ ತುಂಬಾ ದುಃಖವಾಯಿತು. ಆದರೆ ಹೊರಗೆ ನಡೆಯುತ್ತಿರುವ ಯಜ್ಞವನ್ನು ಅರ್ಧಕ್ಕೆ ನಿಲ್ಲಿಸಬಾರದು ಎಂದು ತನ್ನ ದುಃಖವನ್ನು ಒಳಗೆ ಇಟ್ಟುಕೊಂಡನು. ಒಂದು ಕೋಣೆಯ ಒಳಗೆ ಅಳುತ್ತಿದ್ದ. ಆಗ ಪಾರ್ವತಿ ದೇವಿಯು ಅವನ ದುಃಖ ಅಳು ಕಂಡು ಅಲ್ಲಿಗೆ ಬಂದಳು. ಅಲ್ಲಿ ಆ ಬಾಲಕನ ಶವವನ್ನು ನೋಡಿದಳು. ಆಗ ಪಾರ್ವತಿ ದೇವಿಯು ಶಿವನಿಗೆ ಹೇಳುತ್ತಾಳೆ, ಸ್ವಾಮಿ, ಇವರು ಇಷ್ಟು ನಿಷ್ಠೆಯಿಂದ ನಿಮ್ಮ ಯಜ್ಞ ಮಾಡುತ್ತಾ ಬಂದಿದ್ದಾರೆ ಮತ್ತು ಎಲ್ಲ ವ್ರತಗಳನ್ನು ಮಾಡಿದ್ದಾರೆ. ನೀವು ಅವರಿಗೆ ದೀರ್ಘಾಯುಷ್ಯವನ್ನು ಅನುಗ್ರಹಿಸಬಹುದಲ್ಲವೇ ಎಂದು ಕೇಳಿಕೊಂಡಳು. ಅತ್ತ ಸಾಹುಕಾರನೂ ಸಹ ಪ್ರತಿ ಸೋಮವಾರದ ವ್ರತವನ್ನು ತಪ್ಪದೇ ಮಾಡುತ್ತಿದ್ದ ಮತ್ತು ಶಿವನನ್ನು ಆರಾಧಿಸುವುದನ್ನು ನಿಲ್ಲಿಸಿರಲಿಲ್ಲ. ಇದರಿಂದ ಸಂತಸಗೊಂಡ shiva ಅವನ ಮಗನಿಗೆ ದೀರ್ಘಾಯುಷ್ಯವನ್ನು ಅನುಗ್ರಹಿಸುತ್ತಾನೆ. ನಂತರ ಬಾಲಕ ಮತ್ತು ಮಾವ ಊರಿನ ಕಡೆಗೆ ಹೊರಟರು. ಮತ್ತೆ ದಾರಿಯಲ್ಲಿ ಯಜ್ಞ ಮಾಡುತ್ತಾ ಬ್ರಾಹ್ಮಣರಿಗೆ ಭೋಜನವನ್ನು ಏರ್ಪಡಿಸುತ್ತಾ ಇದ್ದರು. ಬರುವಾಗ ವಿವಾಹವಾದ ಸ್ಥಳದಲ್ಲಿ ಯಜ್ಞ ನಡೆಯುತ್ತಾ ಇತ್ತು. ಅಲ್ಲಿ ಆ ರಾಜಕುಮಾರಿಯ ತಂದೆ ಆ ಬಾಲಕನನ್ನು ಗುರುತಿಸಿದರು. ಮನೆಗೆ ಕರೆದುಕೊಂಡು ಹೋಗಿ ಅವನನ್ನು ಉಪಚಾರ ಮಾಡಿದರು ಮತ್ತು ತಮ್ಮ ಮಗಳನ್ನು ಸಹ ಆ ಬಾಲಕನೊಂದಿಗೆ ಕಳಿಸಿಕೊಟ್ಟರು. ಈ ಮೂರು ಜನ ಊರಿಗೆ ತಲುಪಿದರು. ಆಗ ಮಾವ, ನೀವು ಬಂದಿರುವ ವಿಚಾರವನ್ನು ಮನೆಯವರಿಗೆ ತಿಳಿಸುತ್ತೇನೆ ಎಂದರು. ಇತ್ತ ಸಾಹುಕಾರ ಮಗ ಬರುವುದಿಲ್ಲ ಎಂದು ತುಂಬಾ ನೊಂದು ಕುಳಿತಿದ್ದ. ಈ ಸುದ್ದಿಯನ್ನು ಕೇಳಿದವನಿಗೆ ಎಲ್ಲಿಲ್ಲದ ಸಂತೋಷವಾಯಿತು ಮತ್ತು ಮಗ ಸೊಸೆಯನ್ನು ಬರಮಾಡಿಕೊಂಡರು. ನಂತರ ಸಾಹುಕಾರ ಬಂದು ಶಿವನಿಗೆ ಧನ್ಯವಾದವನ್ನು ತಿಳಿಸಿದ. ಆಗ ಆ ದೇವಾಲಯದಲ್ಲಿ ಒಂದು ದಿವ್ಯವಾಣಿಯಿಂದ, ಯಾರು ಜೀವನದಲ್ಲಿ ನಂಬಿಕೆ, ಶ್ರದ್ಧಾ ಭಕ್ತಿಯಿಂದ ಮತ್ತು ನಿಷ್ಠೆಯಿಂದ ಇರುತ್ತಾರೋ ಅವರಿಗೆ ಒಳ್ಳೆಯದೇ ಆಗುತ್ತದೆ. ಈ ಕಥೆಯನ್ನು ಹೇಳಿದ, ಕೇಳಿದ ಹಾಗೂ ಓದಿದವರಿಗೆ ಅವರ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಆ ಶಿವನ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ. ಧನ್ಯವಾದಗಳು. ಓಂ ನಮಃ ಶಿವಾಯ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.